ಈಗಿರೋ ಒಂದು ಸನ್ನಿವೇಶದಲ್ಲಿ ಖಂಡಿತ ಬಿಜೆಪಿ ಸೀಟ್, ಮಂಡ್ಯ ಸೀಟ್ನ ಉಳಿಸ್ಕೊಳ್ಳೋದಾದ್ರೆ ಫಸ್ಟ್ ಪ್ರಯಾರಿಟಿ ನನಗೆ ಕೊಡ್ತಾರೆ ಅನ್ನೋ ನಂಬಿಕೆ. ಸೀಟ್ಸು ಹಂಚಿಕೆ ಬಗ್ಗೆ ಒಂದಷ್ಟು ನೆಗೋಷಿಯೇಷನ್ಸ್ ನಡೆಯೋದು ಎಲ್ಲಾದರೂ ಅದು ಕಾಮನ್ನೇ, ಅದು ಸಹಜ. ಅದ್ರ ಬಗ್ಗೆ ನಾವು ತುಂಬಾ ಏನು ತಲೆ ಕೆಡಿಸ್ಕೊಳ್ಳೋದು ಒಂದು ಅವಶ್ಯಕತೆ ಏನಿಲ್ಲ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರು ಆಗ್ತಿದ್ದಾಗೆ ಪಕ್ಷಗಳ ಮತ್ತು ಕ್ಯಾಂಡಿಡೇಟ್ಗಳ ಹಾವು ಏಣಿ ಆಟ ಬಹಳ ಜೋರಾಗಿದೆ. ಬಹಳ ಮುಖ್ಯವಾಗಿ ಎಲ್ಲರ ಗಮನ ಸೆಳೆದಿರುವಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ, ಇಲ್ಲಿ ಮೈತ್ರಿ ಪಕ್ಷದಿಂದ ಯಾರು ಅಖಾಡಕ್ಕಿಳಿತಾರೆ, ಜೆಡಿಎಸ್ ಪಾಲಾಗುತ್ತಾ, ಬಿಜೆಪಿ ಮನವೊಲಿಸುತ್ತಾ ಅಂತ ಒಂದು ಪ್ರಶ್ನೆ ಆದ್ರೆ, swabhimani sumalatha ಅವರು ಮಂಡ್ಯವನ್ನ ಬಿಟ್ಕೊಡ್ತಾರಾ ಅಥವಾ ಇಲ್ಲಿಯೇ ಟಿಕೆಟ್ ಪಡೆದು ಗೆದ್ದು ಬಿಡ್ತಾರಾ ಅನ್ನುವಂತ ಪ್ರಶ್ನೆ. ಇದರ ಮಧ್ಯೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿತ್ತು. ಸತತವಾಗಿ ಹೈಕಮಾಂಡ್ ನ ಕಾಂಟ್ಯಾಕ್ಟ್ ನಲ್ಲಿ ಸುಮಲತಾ ಇದ್ರು. ಮತ್ತೊಂದು ಕಡೆ ಕುಮಾರಸ್ವಾಮಿ ಕೂಡ ಬಿಜೆಪಿ ಹೈಕಮಾಂಡ್ ಜೊತೆ ಮಾತುಕತೆಯಲ್ಲಿ ಇದ್ರು. ಅಂತಿಮವಾಗಿ ಮಂಡ್ಯ ಲೋಕಸಭಾ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನುವಂತಹ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಉತ್ತರ ಸಿಗುವ ಸಾಧ್ಯತೆ ಸದ್ಯಕ್ಕಂತೂ ಇಲ್ಲ. ಆದ್ರೆ ಮಂಡ್ಯವನ್ನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತೇಳಿ ಪಕ್ಕಾ ತೊಡೆ ತಟ್ಟಿರುವಂತಹ ಸುಮಲತಾ ಅವರು ನಿನ್ನೆ ಕೂಡ ಬಹಳ ಮುಖ್ಯವಾದ ಸಭೆಯನ್ನ ನಡೆಸಿದ್ದಾರೆ. ಮಂಡ್ಯದ ಪ್ರಮುಖ ನಾಯಕರೊಂದಿಗೆ ಸಭೆ ನಡೆಸಿದ ಸುಮಲತಾ ಮಂಡ್ಯದಲ್ಲೇ ಸ್ಪರ್ಧಿಸುವಂತ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅವರು ಮಾತನಾಡುವ ಟೋನ್ ಮತ್ತು ಇಲ್ಲಿರುವಂತಹ ಇಂಗಿತ ಎಲ್ಲವೂ ಕೂಡ ಕೊಂಚ ಮಟ್ಟಿಗೆ ಬದಲಾಗಿದೆ.
ಹಾಗೆ ಅವರು ಡಿಮ್ಯಾಂಡ್ಸ್ ಇರ್ಬೋದು, ಇವರು ಬೇರೆ ರೀತಿಯ ಒಂದು ಅಶ್ಯೂರೆನ್ಸಸ್ ಇರ್ಬೋದು, ಅದು ಸಹಜ. ಅದನ್ನು ತುಂಬ ಬೇರೆ ರೀತಿಯಲ್ಲಿ ಬಿಂಬಿಸೋವಂಥ ಪ್ರಯತ್ನ ಮಾಡೋದು ಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸೀಟ್ ಶೇರಿಂಗ್ ಬಗ್ಗೆ ನೆಗೋಷಿಯೇಷನ್ ನಡೀತಾ ಇರುವಾಗ, ಸೀಟ್ ಶೇರಿಂಗ್ ಬಗ್ಗೆ ನೆಗೋಷಿಯೇಷನ್ ನಡೀತಾ ಇದೆ ಬಿಜೆಪಿ ಮತ್ತು ಜೆಡಿಎಸ್. ನಿಮಗೆ ಬಿಜೆಪಿಯಿಂದ ಒಂದು ಸ್ಪಷ್ಟವಾದ ಸಂದೇಶ ಇದ್ದೇ ಇರುತ್ತೆ. ಆ ಸಂದೇಶ ಬಂದಿದೆ ಈಗಾಗಲೇ. ಯಾಕಂದ್ರೆ ಒನ್ ಮಂತ್ ಅಷ್ಟೇ ನಿಮಗೆ ನಿಮ್ಮ ಡಿಸಿಷನ್ ತಗೊಳ್ಳೋದಕ್ಕೆ ಟೈಮ್ ಇರುವಂತದ್ದು. ನೆಕ್ಸ್ಟ್ ಮಂತ್ ಹೇಗೂ ಕೋಡ್ ಆಫ್ ಕಂಡಕ್ಟ್ ಬಂದೇ ಬರುತ್ತೆ. ನೀವು ನಿಮ್ಮ ಡಿಸಿಷನ್ ಬಿಜೆಪಿಗೆ ಹೇಳೋದಾದ್ರೂ, ಐದರ್ ಕಾಂಗ್ರೆಸ್ಗೆ ಹೇಳೋದಾದ್ರೂ, ಅಥವಾ ನೀವೇ ನಿರ್ಧಾರ ತಗೊಳ್ಳೋದು, ಒನ್ ಮಂತ್ ಅಷ್ಟೇ ಟೈಮ್ ಇದೆ ನಿಮಗೆ. ಏನ್ ನಿರ್ಧಾರ ಮಾಡ್ತೀರಾ?
ಅಲ್ಲ, ಈ ಒನ್ ಮಂತೇ ಟೈಮ್ ಇರೋದು ಅನ್ನೋದು ನನಗೆ ನಿಮಗೆ ಮಾತ್ರ ಅಲ್ಲ, ಖಂಡಿತ ಪಕ್ಷದ ವರಿಷ್ಠರಿಗೆ, ಎಲೆಕ್ಷನ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಪಕ್ಷದಲ್ಲಿ ಅವರೆಲ್ಲರ ಒಂದು ಗಮನದಲ್ಲೂ ಇದ್ದೇ ಇದೆಯಲ್ವಾ. ಸೊ ಸೂಕ್ತ ಸಮಯದಲ್ಲಿ ಅವರು ಅನೌನ್ಸ್ ಮಾಡ್ತಾರೆ, ಅದು ನಮಗೆ ಪಾಸಿಟಿವ್ ಆಗೇ ಇರುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ.
ಈ ಬಾರಿ ನೀವು ಹೇಳಿದ ಅನೇಕರು ಬೇರೆ ಬೇರೆ ರೀತಿ ನರೇಟಿವ್ಗಳನ್ನ ಸೆಟ್ ಮಾಡ್ತಾರೆ. ಕಳೆದ ವರ್ಷ ಚುನಾವಣೆ ಎಲ್ಲರಿಗೂ ಗೊತ್ತಿದೆ ಯಾವ ಒಂದು ರೀತಿ ದಿಕ್ಕಿನಲ್ಲಿ ಹೋಯ್ತು ಅಂತ. ಮಂಡ್ಯ ಚುನಾವಣೆ ಈ ಬಾರಿ ಯಾವ ನರೇಟಿವ್, ಯಾವ ವಿಚಾರದ ಮೇಲೆ ನೀವು ಕೇಳ್ತೀರಿ, ಮತವನ್ನ ಕೇಳ್ತೀರಿ?
ಮಂಡ್ಯ ಜಿಲ್ಲೆಯ ನ್ಯಾರೇಟಿವ್ ಆಗಲಿ ಅಥವಾ ನಮ್ಮ ರಾಜ್ಯದಲ್ಲಿ ನ್ಯಾರೇಟಿವ್ ಅಂತ ನೀವು ತಗೊಂಡ್ರೆ, ಈಗ ಮೊದಲಿಂದ ನೋಡ್ಕೊಂಡು ಬಂದರೆ ಮೋದಿ ಅವ್ರದ್ದು ಬರೀ ಅಭಿವೃದ್ಧಿಯೇ ನನ್ನ ಮಂತ್ರ ಅಂತಾನೆ ಹೇಳ್ಕೊಂಡು ಬರುವಂಥದ್ದು. ಇವತ್ತಿನ ದಿನಕ್ಕೆ ಈಗ ಒಂದು ರೂರಲ್ ನನ್ನ ಜಿಲ್ಲೆ ಮಟ್ಟಕ್ಕೆ ಬಂದರೆ, ಈಗ ಬ್ಯಾಂಗ್ಳೂರಲ್ಲ, ಅದು ಮೈಸೂರಲ್ಲ, ಬೇರೆ ಕಡೆ ಅಲ್ಲ, ಮೋಸ್ಟ್ಲಿ ನಮ್ಮ ಜಿಲ್ಲೆಯಲ್ಲಿ ರೈತ ಪ್ರಧಾನವಾದ ಒಂದು ಕ್ಷೇತ್ರ ಅದು.
ಇದುವರೆಗೂ ಕಾಂಗ್ರೆಸ್ಗೆ ಹೋಗ್ತೀನಿ ಅಥವಾ ಸ್ವತಂತ್ರವಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳ್ತಿದ್ದ ಸುಮಲತಾ ಈಗ ತಮ್ಮ ವರಸೆಯನ್ನ ಬದಲಾಯಿಸಿದ್ದಾರೆ. ಅಂದ್ರೆ ಇಲ್ಲಿ ಹೊಂದಾಣಿಕೆ ಸೂತ್ರಕ್ಕೆ ಸುಮಲತಾ ಕೂಡ ಮಣಿಯುವಂತ ಸಾಧ್ಯತೆ ದಟ್ಟವಾಗಿರೋದು ಸ್ಪಷ್ಟ ಆಗುತ್ತೆ. ಆರಂಭದಲ್ಲಿ ಜೆಡಿಎಸ್ ಜೊತೆಗೆ ಯಾವುದೇ ರೀತಿ ಲೆಕ್ಕಾಚಾರ ನನಗಂತೂ ಇಲ್ಲ, ಅಥವಾ ನಾನು ಬಿಜೆಪಿ ನನಗೆ ಟಿಕೆಟ್ ಕೊಡದಿದ್ರೆ ಸ್ವತಂತ್ರವಾಗಿ ಸ್ಪರ್ಧಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿದೀನಿ, ಆದ್ರೆ ಯಾವುದು ಕೂಡ ಅಂತಿಮ ಆಗಿಲ್ಲ. ನಾನಂತೂ ಮಂಡ್ಯದಲ್ಲಿ ಸ್ಪರ್ಧಿಸೋದಕ್ಕೆ ರೆಡಿ ಇದ್ದೀನಿ ಮತ್ತು ಇಲ್ಲಿನ ಜನ ಕೂಡ ನನ್ನೊಟ್ಟಿಗೆ ಬೆರ್ತಿದ್ದಾರೆ, ಆದ್ರೆ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಮಂಡ್ಯದಿಂದ ಇದುವರೆಗೂ ಲೋಕಸಭಾ ಯಾರು ಕೂಡ ಗೆದ್ದಿಲ್ಲ, ಹೀಗಾಗಿ ಮೊದಲ ಬಾರಿಗೆ ಗೆದ್ದು ಮಂಡ್ಯದಲ್ಲಿ ಕೂಡ ಬಿಜೆಪಿಯ ಬಾವುಟವನ್ನ ಹಾರಿಸ್ತೀವಿ ಅಂತ ಸುಮಲತಾ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಟಿಕೆಟ್ ಕೊಡೋದು ಬಿಡೋದು ಅನ್ನೋದು ಒಂದೇ ಒಂದು ಮೀಟಿಂಗಲ್ಲಿ ಯಾವ ಪಕ್ಷಕ್ಕೂ ಆಗಲ್ಲ, ನನಗೂ ಆಗಲ್ಲ. ಬಟ್ ಅದಕ್ಕೆ ಒಂದು ಪಾಸಿಟಿವ್ ಆಗಿ ಒಂದು ಪ್ರೋತ್ಸಾಹಕರವಾದ ಒಂದು ರೀತಿಯ ಮಾತುಗಳು, ಒಂದು ಬ್ಲೆಸ್ಸಿಂಗ್ಸ್ ಥರನೇ ಅವರು ಮಾತಾಡಿ ನನ್ನ ಕಳಿಸಿದ್ದು. ಅವಾಗೆ ಪಾಸಿಟಿವ್ ಒಂದು ಇದಾಗುತ್ತೆ, ಒಂದು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಪಕ್ಷದ ಲೀಡರ್ಸ್ ಎಲ್ಲರ ಮೈಂಡಲ್ಲೂ ಇದೆ. ಬಟ್ ಇದನ್ನು ಒಂದು ಅಲಯನ್ಸಲ್ಲಿ ಇರೋವಾಗ ಅವರು ಯಾವ ರೀತಿ ಇದನ್ನು ಮ್ಯಾನೇಜ್ ಮಾಡಿ ಆ ಒಂದು ಹೊಂದಾಣಿಕೆಯಲ್ಲಿ ಎಲ್ಲರೂ ಹೋಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅನೌನ್ಸ್ ಮಾಡ್ತಾರೆ ಮುಂದಕ್ಕೆ.
ಮೇಡಮ್, ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀರಿ ಅಂತ ಮಾತು ಕೇಳ್ಕೊಂಡು ಅದಕ್ಕೆ ರೆಡಿ ಇದ್ದೀರಾ?
ಇದೆ ಇಲ್ಲ ಇಲ್ಲ, ನಾವು ಆ ರೀತಿ ಯೋಚನೆನೂ ಮಾಡ್ತಿಲ್ಲ, ಇವರೆಗೂ ಆ ರೀತಿ ನಾನೆಲ್ಲೂ ಹೇಳಲಿಲ್ಲ. ಅಫ್ಕೋರ್ಸ್ ನಮ್ಮ ಬೆಂಬಲಿಗರು ಬಂದಾಗ ಅವರು ಇಷ್ಟೇ ಹೇಳೋದು, ನೀವು ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ಬಿಡಬಾರ್ದು ಅಂತ ಹೇಳಿದ್ದಾರೆ. ಅವ್ರು ಈ ಪಕ್ಷ ಅಂತ ಹೇಳಿಲ್ಲ.
ಇನ್ನು ಸ್ನೇಹಿತರೆ, ನಿನ್ನೆ ಸಭೆಯಲ್ಲಿ ಬಹಳ ಮುಖ್ಯವಾಗಿರುವಂತದ್ದು induvalu sachidananda ಮತ್ತು ಸುಮಲತಾ ನಡುವೆ ಏನು ಮುನಿಸಿತ್ತು ಅದನ್ನು ಕಂಪ್ಲೀಟ್ ಆಗಿ ಮರೆತು ಹೋಗಿದೆ. ಯಾವಾಗ ಸುಮಲತಾ ಅವರಿಂದ ಬೇರ್ಪಟ್ಟು ಸಚ್ಚಿದಾನಂದ ಅವರು ಸಪರೇಟ್ ಆಗಿ ಗುರುತಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು, ಜೊತೆಗೆ ಬೆಂಬಲವನ್ನು ಕೂಡ ವಾಪಸ್ ತಗೊಂಡಿದ್ರು. ಆದ್ರೆ ಈಗ ದರ್ಶನ್ ಅವರ ಮಧ್ಯಸ್ಥಿಕೆಯಲ್ಲಿ ಇವೆಲ್ಲವೂ ಕೂಡ ಸರಿಯಾಗಿದೆ. ಸಚ್ಚಿದಾನಂದ ಕೂಡ ಸುಮಲತಾ ಅವರ ಸಭೆಗೆ ಬಂದಿದ್ರು, ಜೊತೆಗೆ ಸಪೋರ್ಟ್ ಮಾಡೋದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ಹಂತಕ್ಕೆ ಸುಮಲತಾ ಅವರಿಗೆ ಆನೆ ಬಲ ಬಂದಂತಾಗಿದ್ರೆ ಈಗ ಇರುವಂತ ಪ್ರಶ್ನೆ ಮಂಡ್ಯ ಟಿಕೆಟ್ ಬಿಜೆಪಿಗೋ ಅಥವಾ ಜೆಡಿಎಸ್ ನ ಕ್ಯಾಂಡಿಡೇಟ್ಗೋ ಅಂತ. ಹೀಗಾದ್ರೆ ಸುಮಲತಾ ಅವರ ನಡೆ ಏನು ಅನ್ನುವಂಥದ್ದು ಕೂಡ ಬಹಳ ಕುತೂಹಲಕಾರಿ. ಆದ್ರೆ ಮಂಡ್ಯದಿಂದಲೇ ನಾನು ಸ್ಪರ್ಧಿಸ್ತೀನಿ ಅಂತ ಮೇಲಿಂದ ಮೇಲೆ ಹೇಳ್ತಾ ಇರುವಂತ ಸುಮಲತಾ ಯಾವುದೇ ಕಾರಣಕ್ಕೂ ಪಟ್ಟು ಬಿಡುವಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಒಂದೊಮ್ಮೆ ಸುಮಲತಾ ಪಟ್ಟು ಬಿಡದಿದ್ರೆ ಜೆಡಿಎಸ್ ದಂಡನಾಯಕರ ಕಥೆ ಏನು, ಕುಮಾರಸ್ವಾಮಿ ಕಥೆ ಏನು ಅನ್ನುವಂಥದ್ದು ಸದ್ಯಕ್ಕಿರುವ ಪ್ರಶ್ನೆ. ಆದ್ರೆ ಇನ್ನೆರಡು ದಿನದಲ್ಲಿ ಖಂಡಿತವಾಗಿ ಮಂಡ್ಯದ ಚಿತ್ರಣ ಸ್ಪಷ್ಟ ಆಗುತ್ತೆ. ನಿಮ್ಗೆ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಹಾಗೆ ಸುಮಲತಾ ಅವರ ಬಗ್ಗೆ ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಕೊಡ್ತೇನೆ. ಧನ್ಯವಾದಗಳು.
ಇವತ್ತು ದರ್ಶನ್ ಅವರೇನು ಸಭೆಗೆ ಬಂದಿದ್ದು ಮೇಡಮ್?
Darshan
Darshan ಅವರು ನಮ್ಮ ಎಲೆಕ್ಷನಲ್ಲಿ 5 ವರ್ಷಗಳ ಹಿಂದೆ ಯಾವ ರೀತಿ ನನ್ನ ಜೊತೆಲಿ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಅಷ್ಟು ಶ್ರಮ ಪಟ್ಟು ನನಗೋಸ್ಕರ ಕೆಲಸ ಮಾಡಿ ನನ್ನ ಗೆಲುವಿಗೆ ಒಂದು ಮುಖ್ಯವಾದ ಕಾರಣವಾಗಿದ್ದರು. ಇವತ್ತಿಗೂ ಅಷ್ಟೇ, ನಾನು ನಿಮ್ಮ ಜೊತೆಲಿ ಇರ್ತೀನಿ, ನೀವೆಲ್ಲ ನಮ್ಮ ಜೊತೆಲಿ ಇರಬೇಕು ಅಂತ ನಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ ಅವರು ಮಾತಾಡಿದ್ದಾರೆ.
ಇನ್ನೊಂದು ಬಹಳ ಚರ್ಚೆ ಆಗ್ತಾ ಇದೆ, ಪಕ್ಕದಲ್ಲೇ ಕೊಡ್ತಿದ್ದಾರೆ ಅವ್ರು, ನಮ್ಮ ಬಿಜೆಪಿ ಲೀಡರ್ ಇತ್ತೀಚೆಗೆ ಬಂದಿದ್ದಾರೆ, ಏನೋ ಸ್ವಲ್ಪ ಬೇಸರಗೊಂಡಿದ್ರು, ದರ್ಶನ್ ಅವರು ಸಂಧಾನ ಮಾಡಿದ್ರು, ಇದೆಲ್ಲ ಸತ್ಯನಾ ಏನು ಮೇಡಮ್?
ನೋಡಿ, ಇದೆಲ್ಲ ಅದೇ ನಾನು ಹೇಳೋದು, ತುಂಬ ಊಹಾಪೋಹಗಳು ಅಥವಾ ಅಂತೆ ಕಂತೆಗಳು ತುಂಬ, ಅಂದರೆ ಎಲೆಕ್ಷನ್ ಬಂದ ಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ಆಗುತ್ತೆ. ಇದೇನು ನಮಗೇನು ಹೊಸದೇನಲ್ಲ, ಕಳೆದ ಬಾರಿಯೂ ಇದೇ ರೀತಿ ಆಗಿದೆ. ಏನು ಆ ಒಂದು ರೂಮರ್ಗೆ ಅಥವಾ ಏನಕ್ಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ನಾನೆಲ್ಲೂ ಏನು ಹೇಳಿಲ್ಲ, ಸಚಿನು ಎಲ್ಲೂ ಏನು ಹೇಳಿಲ್ಲ. ಯಾವ ರೀತಿ ಗೊಂದಲ, ಯಾವ ರೀತಿ ಮುನುಸು ಅಂತ ನನಗೇನು ಅರ್ಥ ಆಗ್ತಿಲ್ಲ. ಅದು ಒಂದು ನ್ಯಾರೇಟಿವ್ ಆ ಥರ ಕ್ರಿಯೇಟ್ ಮಾಡೋದು, ಆಮೇಲೆ ಬಿಟ್ಬಿಡೋದು ಕೆಲವ್ರಿಗೆ ಅದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಅದು ಏನೂ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ದಿನ ಪ್ರತಿಯೊಂದು ಕಡೆ ಹೋಗಿ ನಾವು ಸ್ಟೇಜ್ ಹತ್ತಿ ಕೂಗಾಡೋಕ್ಕೂ ಆಗೋದಿಲ್ಲ, ಇದರಲ್ಲಿ ನಿಜ ಇದೆಯೋ ಇಲ್ವೋ ಅನ್ನೋ ವಿಚಾರ. ನಾವೆಲ್ಲ ಒಗ್ಗಟ್ಟಾಗಿದ್ವಿ. ನಾನು ಕಳೆದ ಬಾರಿ ಬಿಜೆಪಿ ಪಕ್ಷಕ್ಕೆ ನನ್ನ ಒಂದು ಸಪೋರ್ಟನ್ನು ನಾನು ಕೊಟ್ಟಿದ್ದೆ. ಆ ಸಮಯದಲ್ಲಿ ಸಚಿ ಆಗಲಿ, ಅಶೋಕ್ ಜಯರಾಮ್ ಆಗಲಿ, ನಮ್ಮ ಹಲವಾರು ಮಂಡ್ಯ ಜಿಲ್ಲೆಯ ಬಿಜೆಪಿ MLA ಅಭ್ಯರ್ಥಿಗಳು, ಅವರೆಲ್ಲರ ಪರವಾಗಿ ನಾನು ತುಂಬ ದೃಢವಾಗಿ ನಿಂತಿದ್ದೀನಿ. ಈಗಲೂ ಅವರು ನಮ್ಮ ಜೊತೆಲಿದ್ದಾರೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಮೇಡಮ್, ಸಭೆಯಲ್ಲಿ ನಿಮ್ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಏನ್ ಹೇಳಿದ್ರು? ಅದ್ರ ಜೊತೆಗೆ ಈಗಾಗಲೇ ನೀವು ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ರ? ನೀವು ತಾವೇನ್ ಹೇಳಿದ್ರಿ ಅಂತ ಕಾರ್ಯಕರ್ತರು?
ನೋಡಿ, ನನಗನ್ಸುತ್ತೆ ಮೊದಲಕ್ಕಿಂತಲೂ ಈಗ ಬಿಜೆಪಿ ಪಕ್ಷಕ್ಕೆ ತುಂಬ ಒಂದು ಪಾಸಿಟಿವ್, ಒಂದು ಪೂರ್ವಕವಾದ ವಾತಾವರಣ ಮಂಡ್ಯದಲ್ಲಿ ಈಗ ಇದೆ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮೊದಲೆಲ್ಲ ಅಫ್ಕೋರ್ಸ್ ಅಂಬರೀಷ್ ಅವರು ಇದ್ದಂಥ ಪಕ್ಷ ಅಥವಾ ಅವ್ರ ಜೊತೆಲಿ ಅವರ ಬೆಂಬಲಿಗರು ಎಲ್ಲ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ಬೋದು.